ಯಾವಾಗಲೂ ಅಮಿತ್ ಬೇರೆಯವ್ರಿಗೆ ರಾಂಗ್ ಆನ್ಸರ್ಸ್ ಓನ್ಲಿ ಕ್ವೆಶನ್ಸ್ನ ಕೇಳ್ತಾ ಇರ್ತಾರೆ. ಇವತ್ತು ನಾನು ಕೇಳ್ತಾ ಇದ್ದೀನಿ.
ಹ್ಞೂ
ಓಕೆ, ಈ ಸಲ ಇನ್ನೊಂದು ವೈಲ್ಡ್ ಕಾರ್ಡ್ ಎಂಟ್ರಿ ಇದ್ದರೆ ಯಾವ ಮೂರು ಸ್ಪರ್ಧಿಗಳು ಬಿಗ್ ಬಾಸ್ಗೆ ಹೋಗ್ತಾರೆ?
ಹ್ಞೂ ವೈಲ್ಡ್ ಕಾರ್ಡ್ ಎಂಟ್ರಿ ಎಂಟ್ರಿ ಮೂರು ಸ್ಪರ್ಧಿಗಳು, ಹುಚ್ಚ ವೆಂಕಟು, ಲಾಯರ್ ಜಗದೀಶು, ಆಮೇಲೆ ಪ್ರಥಮ್.
ಎಸ್, ಹಾಂ, ಪ್ರಥಮ್. ಮುಗೀತು ಕತೆ. ಗಿಲ್ಲಿ ಬೇರೆ ಇದ್ದಾರೆ ಅವ್ರ ಜೊತೆ.
ಹೊಡೆದಾಕ್ಬಿಡ್ತಾರೆ, ಗಿಲ್ಲಿನೂ ಕುಡಿಸ್ಬಿಡ್ತಾರೆ ಇವರೆಲ್ಲ, ತುಂಬ ಜೋರು ಇವರೆಲ್ಲ.
ಹ್ಞೂ ಹೌದು, ಸೂಪರ್, ಮುಗೀತು ಕತೆ. ಇನ್ ಸೆಕೆಂಡ್ ಕ್ವೆಶನ್, Bigg Boss ಕಂಟೆಸ್ಟೆಂಟ್ಸ್ನ ಹಾಕೊಂಡು ಒಂದು ಮೂವಿ ಮಾಡಿದ್ರೆ ಟೈಟಲ್ ಏನಂತ ಇಡಬೇಕು?
ಹಾಂ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೆಸರಿಡ್ಬೋದು, ನಂದೆಲ್ಲಿಡ್ಲಿ ಅನ್ನುವಂಥದ್ದು ಹೆಸರಿಡ್ಬೋದು.
Okay, ಸೂಪರ್,
ಅದಾದಮೇಲೆ ಮಂಗನಿಂದ ಮಾನವ ಅಂತ ಹೇಗೆ ಕರಿತೀವೋ ಇದು ಮಾನವದಿಂದ ಮಾನವನಿಂದ ಮಂಗ ಅನ್ನುವಂಥದ್ದು ಅದು ಹೆಸರು.
super, yeah ಗ್ರೇಟ್. ಅಷ್ಟ. Okay, Bigg Boss season twelve ಅಲ್ಲಿ ನಿಮ್ಮ ಜಂಟಿ ಯಾರಾಗಿದ್ರು?
ಸ್ಪಂದನ.
ನಾನು ನಾನು ಎಕ್ಸ್ಪೆಕ್ಟ್ ಮಾಡಿದ್ದೆ ಇದು.
ಹಾಂ,
ಬಿಗ್ ಬಾಸ್ ಟ್ವೆಲ್ ಯಾರು ವಿನ್ ಆಗ್ತಾರೆ?
ಬಿಗ್ ಬಾಸ್ ಟ್ವೆಲ್ ಯಾರು ವಿನ್ ಆಗ್ತಾರೆ ಅಂತನಾ?
ವಿನ್ ಆಗ್ತಾರೆ. ಹಾಂ, ರಾಂಗ್ ಆನ್ಸರ್.
ಸೂರಜ್ ಸಿಂಗ್.
How okay, Bigg Boss ಮನೆ ಸೆಟ್ಟು ಇರೋ ಜಾಗನೆಲ್ಲ ಚೇಂಜ್ ಮಾಡ್ತಾರೆ ಅಂದರೆ ಯಾವ ಸ್ಪಾಟ್ಗೆ ಶಿಫ್ಟ್ ಮಾಡಬೇಕು?
ಮನೆ ಸೆಟ್ಟು ಎಲ್ಲ ಚೇ ಮೈ ಇದು ನಮ್ಮ Mysuru zoo.
ಎಲ್ಲ ಫುಲ್ ಹಾಂ ಚೇಂಜ್ ಮಾಡಿ. Mysuru zoo. Super. Bigg Boss ಮನೆಯಲ್ಲಿರೋ ಸ್ಪರ್ಧಿಗಳಲ್ಲಿ ಯಾರ ಮೇಲೆ ಕ್ರಶ್ ಇತ್ತು ಇದೆ?
ನನಗೆ ಆ ಅಶ್ವಿನಿ ಗೌಡ ಅವ್ರ ಮೇಲೆ ಕ್ರಶ್ ಆಗಿದೆ.
ಹಾಂ, ಅಶ್ವಿನಿ ಗೌಡ ಅವ್ರ ಮೇಲೆ. ಓಕೆ, ಇವಾಗ.